ನಮಸ್ಕಾರ, ಓಂ ಟಿವಿ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ರೂಪೇಶ್. ಮೊದಲಿಗೆ ಮುಖ್ಯಾಂಶಗಳು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸನೆಯ ಪೂರ್ವಭಾವಿ ಸಭೆ. ಶಹಾಜಿ ಮಹಾರಾಜರ ಪುಣ್ಯಸ್ಮರಣಾ ಕಾರ್ಯಕ್ರಮ. ಶೋಕಾಚರಣೆಯ ದಿನ ಕಚೇರಿ ಬಾಗಿಲು ತೆರೆದು ಶ್ರೀಗಳಿಗೆ ಅಗೌರವ ತಂದ ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು. ಮಾಗಡಿ ತಾಲೂಕಿನ ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಲಿಂಗೈಕ್ಯರಾಗಿದ್ದು ಇಡೀ ರಾಜ್ಯವೇ ಶೋಕಸಾಗರದಲ್ಲಿ ಮುಳುಗಿದೆ. ರಾಜ್ಯ ಸರ್ಕಾರವೇ ರಜೆ ಘೋಷಣೆ ಮಾಡಿದ್ದು, ನಡೆದಾಡುವ ದೇವರಿಗೆ ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡಳಿ ಸಭೆಯನ್ನು ಕರೆದು ಶ್ರೀಗಳಿಗೆ ಅಗೌರವ ತಂದಿದ್ದಾರೆ. ಅಷ್ಟೇ ಅಲ್ಲದೆ ನಡೆದಾಡುವ ದೇವರು ಹುಟ್ಟಿದಂತಹ ಮಾಗಡಿ ತಾಲೂಕಿನಲ್ಲಿಯೇ ಶ್ರೀಗಳಿಗೆ ಅಗೌರವ ತಂದಿರುವುದು ಸರಿಯಲ್ಲ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದರೂ ಅವರಿಗೂ ಸಹ ಕೇರೆ ಎನ್ನದ ಅಧಿಕಾರಿಗಳು ಸಭೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಅವಿಶ್ವಾಸ ನಿರ್ಣಯ ಮಂಡಳಿ ಸಭೆಯ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪದ್ಮಾವತಿ ಮಾತನಾಡಿ, ಜನವರಿ ಇಪ್ಪತ್ತೆರಡರ ಮಂಗಳವಾರ ಸಭೆ ನಡೆಸುವಂತೆ ರಾಮನಗರ ಉಪ ವಿಭಾಗಾಧಿಕಾರಿಗಳು ಆದೇಶ ನೀಡಿದರು. ಆದರೆ ಸೋಮವಾರ ನಡೆದಾಡುವ ದೇವರು ಎಂದೇ ಹೆಸರುವಾಸಿಯಾಗಿರುವ ಸಿದ್ಧಗಂಗೆಯ ಶ್ರೀಗಳು ಲಿಂಗೈಕ್ಯರಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮಂಗಳವಾರ ರಜೆ ಘೋಷಣೆ ಮಾಡಿದ್ದು, ಇಡೀ ರಾಜ್ಯದ ಜನತೆ ಶೋಕಸಾಗರದಲ್ಲಿ ಮುಳುಗಿದೆ. ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ಬ್ಯಾಂಕು ಎಲ್ಲದಕ್ಕೂ ರಜೆ ಇರುವ ಸಮಯದಲ್ಲಿ ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾತ್ರ ಅವಿಶ್ವಾಸ ಸೂಚನೆಯ ಸಭೆ ನಡೆಸುತ್ತಿರುವುದು ಕ್ರಮ ಸರಿಯಲ್ಲ. ಸಭೆಯನ್ನು ಒಂದು ದಿನ ಮುಂದೂಡಿ ಎಂದರೂ ಸಹ ಅಧಿಕಾರಿಗಳು ತಮ್ಮ ಮಾತನ್ನು ಕೇಳುತ್ತಿಲ್ಲ. ನ್ಯಾಯ ಕೇಳಲು ಹೋದರೆ ತಮ್ಮನ್ನು ಸಭೆಯಿಂದ ಆಚೆಗೆ ಕಳುಹಿಸುತ್ತಾರೆ ಎಂದರು.
ಇವತ್ತು ವಿಶೇಷವಾಗಿ ಇವತ್ತು ಗೌರ್ಮೆಂಟ್ ಹಾಲಿಡೇ ಇತ್ತು. ಆದರೂ ಇವತ್ತು ನಮ್ಮ ಎ ಸಿ ಅವರು ಹದಿನೈದು ದಿವಸ ಮುಂಚೆನೇ ಡೇಟ್ ಕೊಟ್ಟಿದ್ದರು. ಇಪ್ಪತ್ತೆರಡನೇ ತಾರೀಕು ಅವಿಶ್ವಾಸ ನಿರ್ಣಯ ಇದೆ ಅಂತ ಒಂದು ಡೇಟ್ ಕೊಟ್ಟಿದ್ದರು. ಆ ಡೇಟಲ್ಲಿ ಅನಿವಾರ್ಯತೆ ನಮ್ಮ ಇಡೀ ರಾಜ್ಯದ ಇವತ್ತು ಏನು ಕರ್ನಾಟಕದಲ್ಲಿ ಒಂದು ಬಯಸಿದ್ರು ಈ ನಮ್ಮ ಸ್ವ ಗುರು ಶಿವಕುಮಾರ್ ಸ್ವಾಮೀಜಿಯವ್ರ ಬಗ್ಗೆ ಇವತ್ತು ನಿಧನರಾಗಿದ್ದಾರೆ. ಅದ್ರ ಬಗ್ಗೆ ಇವತ್ತು ಸರ್ಕಾರನೇ ಇವತ್ತು ಸರ್ಕಾರದ ಆದೇಶದಂತೆ ಇವತ್ತು ರಜಾ ಘೋಷಣೆ ಮಾಡಿತ್ತು. ಆದರೂ ಕೂಡ ಇವತ್ತು ಎಲ್ಲ ಕಡೆ ಶಾಲಾ ಕಾಲೇಜುಗಳು ಮತ್ತು ಎಲ್ಲ ಎಕ್ಸಾಮ್ ಇದ್ದರೂ ಕೂಡ ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲೇ ರಜೆ ಘೋಷಣೆ ಆಗಿದೆ. ಆದರೂ ಕೂಡ ಇವತ್ತು ನಮ್ಮ ಎ ಸಿ ಅವರು ಮತ್ತು ಇ ಒ ಅವರು ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಸೇರಿ ಇವತ್ತು ಪಂಚಾಯತಿ ಓಪನ್ ಮಾಡಿ ಇವತ್ತು ಸರ್ಕಾರಿ ರಜೆ ಇದ್ದರೂ ಕೂಡ ಇವತ್ತೊಂದು ಅವಿಶ್ವಾಸ ನಿರ್ಣಯವನ್ನು ಎಲ್ಲ ಮೆಂಬರ್ಗೂ ಮೆಮೊ ಹಾಕಿ ಕರೆಸಿ ಒಂದು ಪಂಚಾಯತಿಲಿ ಮಾಡಿದ್ದಾರೆ. ಇದು ನಮ್ಗೇನು ಅನ್ನಿಸ್ತದೆ ಅಂದರೆ ಇದ್ರ ಬಗ್ಗೆ ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಒಂದು ಡೇಟ್ ಕೊಟ್ಟು ಮತ್ತೊಂದು ದಿನ ಮಾಡ್ಕೋಬೋದಾಗಿತ್ತು. ಆದರೆ ಇವತ್ತು ಇಡೀ ಎಲ್ಲ ಶೋಕಾಚರಣೆ ಇರೋದರಿಂದ ಇಡೀ ನಮ್ಮ ಇಡೀ ಇವತ್ತು ಏನು ನಮ್ಮ ಸರ್ಕಾರ ಇದೆ ಎಲ್ಲ ಇವತ್ತು ನಮ್ಮ ಶಿವಕುಮಾರ್ ಸ್ವಾಮೀಜಿಯವ್ರ ಹತ್ರ ಇದ್ದಾರೆ. ಆದರೆ ಇಲ್ಲಿ ಪಂಚಾಯಿತಿ ಓಪನ್ ಮಾಡ್ಕೊಂಡು ಇವರೆಲ್ಲ ಮಾಡಿದ್ದು ನಮಗೆಲ್ಲರಿಗೂ ಒಂದು ಕಡೆ ನೋವಿದೆ. ಆದರೆ ಇದ್ರ ಬಗ್ಗೆ ನಮಗೇನು ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಎ ಸಿ ಅವರು ನಮಗೆ ಯಾವುದಕ್ಕೂ ಅವಕಾಶ ಕೊಡಲಿಲ್ಲ. ನಾವು ಕೇಳೋಕೆ ಹೋಗಿದ್ದಕ್ಕೆ ಇವತ್ತು ಗೌರ್ಮೆಂಟ್ ಹಾಲಿಡೇ ಇದೆ, ಇವತ್ತು ನೀವು ಪಂಚಾಯಿತಿ ತಗೊಂಡು ಮಾಡ್ತಾ ಇದ್ದೀರಾ, ಇದರಲ್ಲಿ ಯಾವ್ದಾರ ಬೈಲಾದಾಲ ಆಗಿರ್ಬೋದು ಮತ್ತು ಕಾನೂನಾತ್ಮಕವಾಗಿ ಏನು ತೆಗಿಬೋದು ಅಂತ ಕೇಳಿದ್ಕೆ ಅವ್ರು ಯಾವುದೂ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ. ಮತ್ತು ನಮ್ಮನ್ನೇನಾರ ಕೇಳೋಕೆ ಹೋಗಿದ್ರೆ ಇವ್ರನ್ನ ಆಚೆ ಹಾಕ್ರಿ, ಪೊಲೀಸ್ನವ್ರು ಕರೆಸಿ ಆಚೆ ಕಳಿಸಿದ್ರು. ಅದು ನಮಗೆ ನೋವಾಗಿದೆ. ಮತ್ತು ವೀಡಿಯೋ ಆಗಲಿ ಮತ್ತು ಫೋಟೋ ಆಗಲಿ ಎಲ್ಲ ಫೋನ್ಗಳು ಸ್ವಿಚ್ ಆಫ್ ಮಾಡಬೇಕು, ಯಾವುದೇ ರೀತಿ ಅಲೋ ಇಲ್ಲ ಅಂತ ಒಂದು ಇದು ಮಾಡಿ ಬೆದರಿಕೆ ಹಾಕಿದ್ದಾರೆ ಕೇಳೋಕೆ ಹೋದರೆ ಸದಸ್ಯರುಗಳಿಗೆ. ಇದು ಕೂಡ ನಮಗೆ ಎಲ್ಲೋ ಒಂದು ಕಡೆ ನೋವಾಗಿದೆ. ಇರೋದನ್ನು ವಾಸ್ತವತೆ ಹೇಳ್ಬೋದಾಗಿತ್ತು. ಇವತ್ತು ಸರ್ಕಾರದ ಆದೇಶ ಇದೆ ಅಮ್ಮ, ನಾವು ಮಾಡ್ಬೋದು, ಅದರಂತೆ ನಾವು ಮಾಡ್ತಾ ಇದ್ದೀವಿ, ನೀವೇನೇ ಇದ್ರೂ ಕೇಳಿ, ಅದರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳ್ಬೋದಿತ್ತು. ಯಾರೇ ಏನೇ ಒಂದು ಕೇಳೋಕೆ ಹೋದ್ರೂ ಅವರು ದುರಂಕರದಿಂದ ವರ್ತನೆ ಮಾಡಿದ್ದಾರೆ. ಇದು ನಮಗೂ ಕೂಡ ನೋವಾಗಿದೆ. ಏಕೆಂದರೆ ಇವತ್ತು ಅವ್ರು ಕರೆಸಿ ಇಲ್ಲ ಹೇಳ್ಬೋದು, ಇಲ್ಲ ಮತ್ತೆ ಅವ್ರೇನು ಈಗ ನಮ್ಮ ವಿಡಿಯೋ ಮಾಧ್ಯಮದವರು ಕೂಡ ಕೇಳೋಕೆ ಹೋದಾಗ ಅವ್ರು ಕಾರತ್ತಿ ಒಂಟೆ ಹೋದರು, ಅದಕ್ಕೆ ಯಾವುದೇ ವಿಚಾರಣೆ ಅವ್ರ ಮಾಹಿತಿ ಕೊಡಲಿಲ್ಲ. ಹಂಗಾಗಿ ಇದು ಎಲ್ಲರಿಗೂ ನೋವಾಗಿದೆ. ಇವತ್ತು ಇಡೀ ರಾಜ್ಯನೇ ಇವತ್ತು ಎಲ್ಲ ಶ್ಲೋಕಾಚರಣೆಯಲ್ಲಿದೆ. ಆದರೂ ಕೂಡ ಇವತ್ತು ಈ ಪಂಚಾಯಿತಿ ಒಳಗೆ ನಡೆದಿರೋದು ನಮ್ಮೆಲ್ಲರಿಗೂ ನೋವಿದೆ. ದಯವಿಟ್ಟು ಇದು ಒಂದು ದೊಡ್ಡ ಮಟ್ಟಕ್ಕೆ ತಲುಪಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ದಾವಣಗೆರೆ ಜಿಲ್ಲೆ ಉದಿಗೆರೆ ಗ್ರಾಮದಲ್ಲಿ ಛತ್ರಪತಿ ಶಿವಾಜಿಯವರ ತಂದೆ ಶಹಜಿ ಮಹಾರಾಜರ ಪುಣ್ಯಸ್ಮರಣಾ ಕಾರ್ಯಕ್ರಮ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದಲ್ಲಿ ಶ್ರೀ ಶಹಜಿ ರಾಜೇ ಭೋಸ್ಲೆ ಸ್ಮಾರಕ ಹಾಗೂ ಅಭಿವೃದ್ಧಿ ಸಮಿತಿ ಹೊದಿಗೆರೆ ಹಾಗೂ ಸಕಲ ಕ್ಷತ್ರಿಯ ಕುಲ ಬಾಂಧವರಿಂದ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆಯಾದ ಶ್ರೀ ಶಹಜಿ ಮಹಾರಾಜರ ಪುಣ್ಯಸ್ಮರಣಾ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಶಿವಾಜಿ ಮಹಾರಾಜರ ವಂಶಸ್ಥರು ನಾವು, ಆದರೆ ನಮ್ಮಲ್ಲಿ ಸಂಘಟನೆ ಕೊರತೆ. ಈ ಜಿಲ್ಲೆ ನಾಲ್ಕು ಜಿಲ್ಲೆ, ಚಿತ್ರದುರ್ಗ, ದಾವಣಗೆರೆ ಮತ್ತೆ ಶಿವಮೊಗ್ಗ, ಈ ಎಲ್ಲ ಪ್ರಾಂತ್ಯದವರು ಒಂದು ಒಂದು ಭಾವನೆಯಲ್ಲಿ ಅವರ ಎಲ್ಲ ಭಿನ್ನಾಭಿಪ್ರಾಯಗಳು ಬಿಟ್ಟು ಒಂದು ಕಮಿಟಿ, ಸ್ಟ್ರಾಂಗ್ ಕಮಿಟಿ, ನಾನು ಬಹಳ ದಿನದಿಂದ ಹೇಳ್ತಾ ಇರೋದು ಇದು. ಈ ಒಂದು ಕಮಿಟಿ ಆದ್ರೆ ಈ ಶಹಜಿ ಮಹಾರಾಜರದು ನಾವೇನು ಮಾಡೋಕ್ಕಾಗಲ್ಲ, ಅಲ್ಲಿ ಏನು ನಾವು ಡೆವಲಪ್ ಮಾಡಿ, ಇದು ಸೆಂಟ್ರಲ್ ಗೌರ್ಮೆಂಟ್ ಆಸ್ತಿ. ಸೆಂಟ್ರಲ್ ಗೌರ್ಮೆಂಟಿಗೆ ಒತ್ತಡ ತರಬೇಕಂದ್ರೆ ನಮ್ಮ ಸಂಘಟನೆ ಬಹಳ ಮುಖ್ಯ. ಇವತ್ತು ಇಲ್ಲಿ ಒಂದು ಹತ್ತು ಸಾವಿರ ಜನ ಸೇರಿದ್ರೆ ಈ ಒಂದು ವಾರ್ತೆ ಹೋಗುತ್ತೆ ಸರ್ಕಾರಕ್ಕೆ. ಈಗಾಗಲೇ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರ ಹತ್ರ, ಸಿದ್ದರಾಮಯ್ಯನವ್ರ ಹತ್ರ ನಾವು ಆಗಲೇ ಮಾತಾಡಿದ್ದೀವಿ. ಅವರು ಸ್ವಲ್ಪ ಮಟ್ಟಿಗೆ ಒಪ್ಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಜನಾಂಗಕ್ಕೆ ಇವಾಗ ತ್ರೀ ಬಿ ಟೂ ಎ ಅನ್ನೋದು ಬದಲು ಒಂದು ನಿಗಮ ಆಗಬೇಕು. ನಿಗಮಗಳಾದ್ರೆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಸಿಗುತ್ತೆ, ನಮ್ಮ ಮರಾಠ ಬಡ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಆದ್ರಿಂದ ಇಂತಹ ಕಾರ್ಯಕ್ರಮಗಳ ಒಟ್ಟಿನಲ್ಲಿ ನಾವು ಬಹಳಷ್ಟು ಒತ್ತಡ ತರಬೇಕು. ಮತ್ತೆ ಈಗ ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ ಗೋಸಾಯಿ ಮಠಕ್ಕೆ ಈಗ ತಾನೇ ಬಂದಿರೋಂಥ ಸನ್ ಶ್ರೀ ಶ್ರೀ ಮಂಜುನಾಥ್ ಸ್ವಾಮೀಜಿಯವರು ನಿಜವಾಗ್ಲೂ ಅವರು ಬಹಳ ಮೇಧಾವಿ. ಅವ್ರ ಹಿಂದೆ ನಾವು ಯಾವತ್ತೂ ಅವರಿಗೆ ಮಠಕ್ಕೆ ತರಬೇಕಂತ ಇದ್ದೋ, ಈವಾಗ ಆ ಕಾಲ ಕೂಡ ಬಂದಿದೆ.
ವಿಡಿಯೋ ಮಾಡೋ ಸ್ವಲ್ಪ, ವಿಡಿಯೋ ಮಾಡು ಸ್ವಲ್ಪ, ಹಿಡ್ಕೊ. ಕೈ ನೋವು ಬಂತು.
ಈ ಸಂದರ್ಭದಲ್ಲಿ ಗೋಸಾಯಿ ಮಠದ ಶ್ರೀ ಮಂಜುನಾಥ ಸ್ವಾಮೀಜಿ, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ಚೇರ್ಮನ್ ರಾಣೋಜಿರಾವ್ ಸತಿ, ಅಧ್ಯಕ್ಷರಾದ ಸತೀಶ್ ಸತಿ, ಉಪಾಧ್ಯಕ್ಷರಾದ ಡಾಕ್ಟರ್ ಮೋಹನ್ ರಾವ್ ನಾಲವಡೆ, ವೆಂಕಟರಾವ್ ಚೌಹಾನ್, ಸಲಹೆಗಾರರಾದ ಶಿವಾಜಿರಾವ್ ಜಾಧವ್, ಜಂಟಿ ಕಾರ್ಯದರ್ಶಿ ರವಿ ಸಾವಂತ್, ಮಾಜಿ ಎಂಎಲ್ಎ ಎಂಜಿ ಮೂಲೆ, ಕನ್ವೆನ್ಷಿಯರ್ ಎಸ್ಆರ್ ಸಿಂಧೆ ಹಾಗೂ ಚಲನಚಿತ್ರ ನಟ ಗಣೇಶ್ ಕೇಸರ್ಕರ್, ಇನ್ನೂ ಅನೇಕ ಕ್ಷತ್ರಿಯ ಕುಲ ಬಾಂಧವರು ಹಾಜರಿದ್ದರು. ಇದು ಇವತ್ತಿನ ಮಾಗಡಿ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ ಓಂ ಟಿವಿಯಲ್ಲಿ. ವಂದನೆಗಳು.